news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ. ನಮ್ಮ ಹಕ್ಕು, ನೆಮ್ಮದಿಯ ಬದುಕಿಗಾಗಿ ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ನಮ್ಮ ಬೇಡಿಕೆಗಳಾದ ಹಳೆ ಪಿಂಚಣಿ ಯೋಜನೆ ಮರುಜಾರಿಗೆ ಬರಬೇಕು, ಏಳನೇ ವೇತನ ಆಯೋಗದ ವರದಿಯ ಅನುಷ್ಠಾನ ಆಗಬೇಕು, ಆರೋಗ್ಯ ಸಂಜೀವಿನಿ ಯೋಜನೆಗಳು ಲೋಕಾರ್ಪಣೆಯನ್ನಾಗೊಳಿಸಬೇಕು. ನಮ್ಮೆಲ್ಲರ ಚಿತ್ತ ಸರ್ಕಾರದತ್ತ. ರಾಜ್ಯದ ಎಲ್ಲಾ ಇಲಾಖೆಗಳ ವೃಂದ ಸಂಘಗಳು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ದಿನಾಂಕ 27-2-2024ರ ಮಂಗಳವಾರ ಬೆಳಗ್ಗೆ 10:30ಕ್ಕೆ ಬೆಂಗಳೂರು ಮೇಕ್ರಿ ಸರ್ಕಲ್ ಹತ್ತಿರ ಕೃಷ್ಣ ವಿಹಾರ ಗೇಟ್ ನಂಬರ್ 1 ಅರಮನೆ ಮೈದಾನದಲ್ಲಿ ಮಹಾಸಮ್ಮೇಳನ ನಡೆಯುತ್ತದೆ. ಮಹಾಸಮ್ಮೇಳನದಲ್ಲಿ ಭಾಗವಹಿಸುವವರಿಗೆ ಬಸ್ ವ್ಯವಸ್ಥೆ ಹಾಗೂ ಒಒಡಿ ಸೌಲಭ್ಯವಿದೆ. ಈ ಮಹಾಸಮ್ಮೇಳನಕ್ಕೆ ಆಗಮಿಸುತ್ತಿರುವ ಸರ್ಕಾರಿ ಸಮಸ್ತ ನೌಕರರಿಗೆ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿರವರು, ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಬಾಲಕೃಷ್ಣರವರು ಸಮಸ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೌಕರರಿಗೆ ಆತ್ಮೀಯ ಸ್ವಾಗತವನ್ನ ಕೋರುತ್ತಿದ್ದಾರೆ. ಬನ್ನಿ, ಭಾಗವಹಿಸಿ, ಸಮ್ಮೇಳನವನ್ನ ಯಶಸ್ವಿಗೊಳಿಸಿ. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ದೇವನಹಳ್ಳಿ ಟೌನ್ ಸರ್ಕಾರಿ ಜೂನಿಯರ್ ಕಾಲೇಜುಆವರಣದಲ್ಲಿ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಮತ್ತು ಕೆಎಂಎಫ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆಯ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಉದ್ಘಾಟನಾ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ರಾಗಿಯಲ್ಲಿ ಹೆಚ್ಚು ಕಬ್ಬಿಣಾಂಶ, ಪ್ರೋಟೀನ್, ಪೌಷ್ಟಿಕಾಂಶಗಳು ಇದೆ. ಇದರ ಸೇವನೆಯಿಂದ ಮಕ್ಕಳು ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಮಕ್ಕಳ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಸಹಕಾರಿ. CEO doctor K N Anuradha. Bengaluru ಗ್ರಾಮಾಂತರ ಜಿಲ್ಲೆ ಸರ್ಕಾರದ ಬಿಸಿಯೂಟ ಯೋಜನೆಯಡಿ ಮಕ್ಕಳ ಅಪೌಷ್ಟಿಕತೆ ತಡೆಗಟ್ಟಲು ಶಾಲಾ ಮಕ್ಕಳಿಗೆ ಹಾಲಿನ ಜೊತೆ ರಾಗಿ ಮಾಲ್ಟನ್ನ ನೀಡಲಾಗುವುದು. ಮಕ್ಕಳು ಪೌಷ್ಟಿಕ ಆಹಾರ ಸೇವನೆಯಿಂದ ಆರೋಗ್ಯವಾಗಿ ಬೆಳೆಯುತ್ತಾರೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಅನುರಾಧ ಕೆಎನ್ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ದೇವನಹಳ್ಳಿ ಟೌನಿನ ಸರ್ಕಾರಿ ಜೂನಿಯರ್ ಕಾಲೇಜುಆವರಣದಲ್ಲಿ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಮತ್ತು ಕೆಎಂಎಫ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿನ 1ರಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆಯ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಮಧ್ಯಾಹ್ನ ಬಿಸಿಯೂಟ ಯೋಜನೆಯಡಿ ಸರ್ಕಾರವು ಈಗಾಗಲೇ ಬಿಸಿಯೂಟ, ಮೊಟ್ಟೆ, ಹಾಲು, ಚಿಕ್ಕಿಗಳನ್ನ ನೀಡುತ್ತಿದೆ. ಇಂದಿನಿಂದ ಇವುಗಳ ಜೊತೆಯಲ್ಲಿ ರಾಗಿ ಮಾಲ್ಟನ್ನ ಕೂಡ ಸೋಮವಾರ, ಬುಧವಾರ, ಶುಕ್ರವಾರ ವಿತರಿಸಲಾಗುವುದು. ಇದರ ಪ್ರಮುಖ ಉದ್ದೇಶ ಅಪೌಷ್ಟಿಕತೆಯನ್ನ ತಡೆಗಟ್ಟಲು ಹಾಗೂ ಮಕ್ಕಳು ಮಧ್ಯಾಹ್ನ ಊಟ ಸೇವಿಸದೇ ಇರಬಾರದು ಎಂಬ ಹಿತದೃಷ್ಟಿಯಿಂದ ಜಾರಿಗೆ ತರಲಾಗಿದೆ. ಸಿರಿಧಾನ್ಯಗಳ ಸೇವನೆಯಿಂದ ಮಕ್ಕಳ ಬೆಳವಣಿಗೆಗೆ ಪೂರಕವಾಗಿ ಆರೋಗ್ಯವಂತರಾಗಿ ಬೆಳೆಯುತ್ತಾರೆ. ಇದರಿಂದ ಆರೋಗ್ಯಯುತ ಸಮಾಜ ನಿರ್ಮಾಣವಾಗಿ ಆರೋಗ್ಯಯುತ ದೇಶ ನಿರ್ಮಾಣವಾಗುತ್ತದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಅನುರಾಧ ಕೆಎನ್ ಅವರು ತಿಳಿಸಿದರು. ರಾಗಿಯಲ್ಲಿ ಹೆಚ್ಚು ಕಬ್ಬಿಣಾಂಶ, ಪ್ರೋಟೀನ್, ಪೌಷ್ಟಿಕಾಂಶಗಳು ಇದೆ. ಇದರ ಸೇವನೆಯಿಂದ ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ ಸೇವಿಸಿ ಎಂದು ಹೇಳಿದರು. ಜಿಲ್ಲೆಯ 68,000 ಶಾಲಾ ಮಕ್ಕಳಿಗೆ ಯೋಜನೆಯ ಸೌಲಭ್ಯ ದೊರಕಲಿದೆ ಎಂದು ಮಾಹಿತಿಯನ್ನ ನೀಡಿದರು.
ಹೇಳ್ತೀರಾ? ಯಾರಾದ್ರೂ ಮಕ್ಕಳು ನೋಡೋಣ, ರಾಗಿಯಲ್ಲಿ ಏನಿರುತ್ತೆ ನ್ಯೂಟ್ರಿಷನಲ್ ಕಾಂಪೊನೆಂಟ್ ಹೇಳ್ಬೇಕು ಮಕ್ಕಳು. ನಾನು ಜಾಸ್ತಿ ಮಾಡಿದೆ ಮಕ್ಕಳ ಜೊತೆ. ಸೊ ಇದು 10th standard exam ಬರ್ತಾ ಇದೆ, ಅದು ಒಂದು ಅವಕಾಶ ಅಂತ ಹೇಳಿ ನಾನು ಈ ಸ್ಕೂಲ್ಗೆ ಬಂದೆ ಇವತ್ತು ಕಾರ್ಯಕ್ರಮಕ್ಕೆ. ಆಮೇಲೆ ಇನ್ನು ನಾವು ಮಾತಾಡೋಣ, ರಾಗಿ ಏನು ನ್ಯೂಟ್ರಿಷನ್ ಇರುತ್ತೆ ಹೇಳೋಣ ಯಾರಾದ್ರೂ? ಕ್ಯಾಲ್ಸಿಯಂ ಮತ್ತೆ ಆಮೇಲೆ ಕ್ಯಾಲ್ಸಿಯಂ ಆಯ್ತು. ಹೇಳಿ ಹೇಳಿ, ಕೈ ಹಿಡ್ದು. ಪ್ರೋಟೀನ್, ಆಮೇಲೆ ನೀವ್ ಹೇಳ್ಕೊಡ್ತಾ. Iron is the most important component ನಮ್ಮ ರಾಗಿಯಲ್ಲಿ. ಸೊ ಬೆಂಗಳೂರಲ್ಲಿ ಈಗ ನಮ್ಮಲ್ಲೂ ಬಹಳಷ್ಟು ಜನರಿಗೆ ನಾವು ರಕ್ತನ ಮಾಡ್ಸಿದ್ರೆ ನಮ್ಮಲ್ಲಿ ಅನಿಮಿಯಾ ಬಾರ್ಡರ್ ನಲ್ಲಿ ಇದ್ದೇ ಇರುತ್ತೆ. ಸೊ ಅನಿಮಿಯಾ ಈಗ ಮೋಸ್ಟ್ ಎಪಿಡೆಮಿಕ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಹೆಣ್ಣು ಅನಿಮಿಯಾ ಇದ್ದೇ. So that most important part. ಆದ್ರಿಂದ ರಾಗಿಯಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ಎಲ್ಲಾ ಮಕ್ಕಳು ಮತ್ತು ಗಂಡು ಮಕ್ಕಳು ಈ ಗ್ರೋಯಿಂಗ್ ಇಯರ್ಸ್ ಅಲ್ಲಿ ನೀವು ಈ ರಾಗಿ ಮಾಲ್ಟ್ನ ಕುಡಿಲೇಬೇಕು. ಅರ್ಥ ಆಯ್ತಾ? ಅಂತ ಹೇಳಿ ಈ ಮಾಲ್ಟ್ನ ಮಕ್ಕಳಿಗೆ ಕೊಡ್ತಾ ಇದೀವಿ. ಇವತ್ತಿಂದ ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮನ ಆಯೋಜಿಸಿದೆ. ಸೊ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇದೆ, ಯಾವುದೇ ಒಂದು ನ್ಯೂಟ್ರಿ ಪ್ರೋಗ್ರಾಮ್ ಅಥವಾ ಶಾಲಾ ಮಕ್ಕಳಿಗೆ ನಾವು ಊಟ ನೀಡುವಂತದ್ದು ಪ್ರೋಗ್ರಾಮ್ ಇದೆ. ಅದರ ಮೂಲ ಉದ್ದೇಶ ಎರಡಿದೆ. ಮೂಲ ಉದ್ದೇಶ ಒಂದು, ಅಪೌಷ್ಟಿಕತೆನ ತಡೆಗಟ್ಟುವಂಥದ್ದು. ಸೊ ಇದು ಬೆಳೆಯೋ ವಯಸ್ಸು ಏನಿರುತ್ತೆ, 8th to 10th ಅಥವಾ 6th to 10th ಈಗ. So this most formative years ಮಕ್ಕಳಲ್ಲಿ, ಎಸ್ಪೆಷಲಿ ಹೆಣ್ಣಲ್ಲಿ. ಸೊ ಈ ಅವಧಿಯಲ್ಲಿ ಅಲ್ಲಿನ ಅಪೌಷ್ಟಿಕತೆನ ತಡೆಗಟ್ಟ, ಈ ಅವಧಿಯಲ್ಲಿ ಅವರ ಅಪೌಷ್ಟಿಕತೆನ ತಡೆದ್ರೆ ನಾವು ಆರೋಗ್ಯಯುಕ್ತ ಸಮಾಜನ ನಿರ್ಮಾಣ ಮಾಡಬಹುದು ಮತ್ತು ಅದರಿಂದ ಈ ಆರೋಗ್ಯವಾದ ದೇಶನ ನಿರ್ಮಾಣ ಮಾಡಬಹುದು ಅಂತ ಈ ಕಾರ್ಯಗಳ ಮೂಲ ಉದ್ದೇಶ. ಈಗ ನಾವು ಮಕ್ಕಳಿಗೆ ಬಿಸಿ ಊಟ ಇದ್ವಿ, ವಾರದಲ್ಲಿ ದಿನ ಒಮ್ಮೆ ಬಿಸಿ ಊಟ ಮಾಡಿದ್ವಿ, ಮೊಟ್ಟೆ ಮಾಡ್ತಾರೆ, ವಾರದಲ್ಲಿ ದಿನ ಎರಡು ನಾಲ್ಕು ದಿನ ಮಾಡಿದ್ವಿ.
ಡೇಸ್ ವರ್ಷಕ್ಕೆ 80 ದಿನಗಳಲ್ಲಿ, ವರ್ಷ 80 ದಿನಗಳಲ್ಲೇ ಕೊಡ್ತೀವಿ. ಮೊಟ್ಟೆ ತಿಂಡಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡ್ತಾ ಇದೀವಿ ಅಂತ ಶುರು ಮಾಡಿ ಈಗ ಹಾಲು ಕೊಡ್ತಾ ಇದೀವಿ. ಈ ಹಾಲಿನ ಜೊತೆಗೆ ಇನ್ನೊಂದು ಮಿಲ್ಲೆಟ್ ಒಂದು ನಮ್ಮಲ್ಲಿ ಮಿಸ್ಸಿಂಗ್ ಇದೆ. ಮಿಲ್ಲೆಟ್ ಅನ್ನೋದು ಈಗ ಎಲ್ಲರೂ ಫ್ಯಾಷನಬಲ್ ಆಗಿ ಮಿಲ್ಲೆಟ್ ಅಂತ ಹೇಳಿ, ರಾಗಿ, ನವಣೆ, ಸಜ್ಜೆ ಅಂತ ಹೇಳಿ ಇದನ್ನ ಮಿಲ್ಲೆಟ್ ಅಂತ ಒಂದು ಫ್ಯಾಷನಬಲ್ ನೇಮ್ ಕೊಟ್ಟು ಈಗ ಮಾರ್ಕೆಟ್ ಅಲ್ಲಿ ಇದನ್ನ ಮಂಚ ಉಪಾಧ್ಯಕ್ಷರೇ, ಶಿಕ್ಷಕರ ಸಂಘದ ಬಹಳಷ್ಟು ಪದಾಧಿಕಾರಿಗಳು ಇದ್ದೀರಾ ಅಂತ ಕಾಣುತ್ತೆ. ಅವರು, ನಮ್ಮ ಹೆಚ್ಚಿನ ಮಕ್ಕಳು, ಶಾಲೆಯ ಶಿಕ್ಷಕರು ಮತ್ತು ಮಾಧ್ಯಮ.
ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಉಪನಿರ್ದೇಶಕ ಕೃಷ್ಣಮೂರ್ತಿರವರು ಮಾತನಾಡಿದರು.
ಮತ್ತು ಯಾವುದೇ ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಸರ್ಕಾರ ಇವತ್ತು ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಅವರ ಸಹಯೋಗದೊಂದಿಗೆ ಇದು ಈಗಾಗಲೇ ನಾವು ಶಾಲೆಗಳಲ್ಲಿ ಆ ಬಿಸಿ ಹಾಲನ್ನು ಕೊಡ್ತಾ ಇದ್ದೀವಿ. ಆ ಬಿಸಿ ಹಾಲಿನ ಜೊತೆಗೆ ವಾರಕ್ಕೆ ಒಂದು 3 ದಿನ, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಪ್ರತಿ ಮಗುವಿಗೆ ಒಂದು 5 ಗ್ರಾಂ ರಾಗಿ ಮಾಲ್ಟನ್ನ ಮಿಶ್ರಿತವನ್ನ ಹಾಲಿನ ಮಿಶ್ರಣ ಮಾಡಿ ಎಲ್ಲ ಮಕ್ಕಳಿಗೆ 1ರಿಂದ 10ನೇ ತರಗತಿಯ ಸರ್ಕಾರಿ ಎಲ್ಲ ನಮ್ಮ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ 1ರಿಂದ 10ನೇ ತರಗತಿಯ ಮಕ್ಕಳಿಗೆ ಈ ಒಂದು ವಿತರಣೆ ಮಾಡಕ ಒಂದು ಎಲ್ಲ ಶಾಲೆಗಳಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈಗ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಸಚಿವರು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪನವರು ಬರಬೇಕಾಗಿತ್ತು. ಆದ್ರೆ ಇವತ್ತು ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಅಲ್ಲಿಗೆ ಹೋಗಿದ್ದಾರೆ. ಜೊತೆ ಸೆಷನ್ ಇರೋದ್ರಿಂದ ಅವರು.
ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್, ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ, ಪಿಎಂ ಪೋಷಣ್ ಶಕ್ತಿ ನಿರ್ಮಾಣ ಶಿಕ್ಷಣಾಧಿಕಾರಿ ಲಲಿತಮ್ಮ, ತಾಲೂಕು ಶಿಕ್ಷಣಾಧಿಕಾರಿ ಸುಧಾ, ದೇವನಹಳ್ಳಿ ಜೆಜೆಸಿ ಶಿಕ್ಷಕಿ ಅನಸೂಯ, ಶಿಕ್ಷಣಾಧಿಕಾರಿ ಎಂ ಲಲಿತಮ್ಮ, ಶಕ್ತಿ ನಿರ್ಮಾಣ್ ಪಿಎಂ ಪೋಷಣ್ ದೇವನಹಳ್ಳಿ ಜೆಜೆಸಿ ಮುಖ್ಯ ಶಿಕ್ಷಕರಾದ ನೀಲಕಂಠ ಗಾವಾಂಕರ್, ದೇವನಹಳ್ಳಿ ಬಿಆರ್ಸಿ ಎಸ್ಆರ್ ಮೇಡಂ, ಶಾಲಾ ಶಿಕ್ಷಕಿ, ಶಿಕ್ಷಕರು, ಸಿಆರ್ಪಿ ರವರುಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಶ್ರೀಮತಿ ಪಿಳ್ಳಮ್ಮ ಕೆಂಪಣ್ಣ ತಾಯಮ್ಮ ರಾಜಣ್ಣ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಪ್ರತಿ ವಿದ್ಯಾರ್ಥಿಗಳಿಗೆ ತಲಾ 1,000 ರೂಪಾಯಿಗಳನ್ನು ನೀಡುತ್ತಿದ್ದಾರೆ. ಅತಿ ಹೆಚ್ಚು ಅಂಕ ಗಳಿಸಿದ ಮಮತಾಜ್ ಬೇಗಂ ವಿದ್ಯಾರ್ಥಿನಿ 2022-23ನೇ ಸಾಲಿನಲ್ಲಿ 625 ಅಂಕಗಳಿಗೆ 614 ಅಂಕಗಳನ್ನು ಪಡೆದು ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾಳೆ.
ಈ ವಿದ್ಯಾರ್ಥಿನಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಅನುರಾಧ ಕೆಎನ್ ಅವರು ಚೆಕ್ ಅನ್ನ ವಿತರಿಸಿದ್ರು. ಈ ಸಮಯದಲ್ಲಿ ವೇದಿಕೆಯಲ್ಲಿ ಗಣ್ಯರು ಹಾಜರಿದ್ದರು.
ಉದ್ಘಾಟನೆ ಮಾಡೋದಕ್ಕೆ ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರಾಗಿರುವಂಥ ಶ್ರೀಮತಿ ಕೆ ಅನುರಾಧ ಅವರವರೇ, ಮತ್ತೆ ನಮ್ಮ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಿವರಾಜ್ ಅವರೇ, ಈ ತಾಲೂಕಿನ ಯುವ ಆಗಿರ್ತಕ್ಕಂಥ ಶ್ರೀನಾಥ್ ಗೌಡ್ರೆ, ಮತ್ತೆ ನಮ್ಮ ಜಿಲ್ಲಾ ಪಂಚಾಯತ್ನ ಶಿಕ್ಷಣಾಧಿಕಾರಿಗಳು ಅಕ್ಷರ ದಾಸೋಹ PM ಪೋಷಣ ಅಕ್ಷರ ದಾಸೋಹ ಶ್ರೀಯುತ ಲಲಿತಮ್ಮ ಅವರೇ, ಸಹಾಯಕ ನಿರ್ದೇಶಕರಾದ ಸುಧಾರ್ ಅವರೇ, ಮತ್ತು ಈ ಒಂದು ತಾಲೂಕು ಹಾಗೂ ಜಿಲ್ಲಾ ಸಂಘದ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳೇ, ಈ ಶಾಲೆಯ ಎಲ್ಲ SDMC ಅಧ್ಯಕ್ಷರುಗಳೇ, ಮತ್ತು ಎಲ್ಲ ಈ ಶಾಲೆಯ ಪ್ರಾಂಶುಪಾಲರೇ, ಉಪ ಪ್ರಾಂಶುಪಾಲರೇ, ಮತ್ತು ಎಲ್ಲ ಆತ್ಮೀಯ ಎಲ್ಲ ಶಿಕ್ಷಕ ಮತ್ತು ವಿದ್ಯಾರ್ಥಿ ಬಂಧುಗಳೇ, ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಮೂಡಿಸುವಂತಹದ್ದು, ಒಂದು ಆರೋಗ್ಯದ ಅರಿವನ್ನು ಮೂಡಿಸುವಂತಹದ್ದು, ಮತ್ತು ಅದರ ಜೊತೆಗೆ ಎಲ್ಲ ಮಕ್ಕಳು ಒಂದು ಅಪೌಷ್ಟಿಕತೆಯನ್ನು ದೂರ ಮಾಡುವಂತಹದ್ದು. ಆ ಒಂದು ಉದ್ದೇಶದಿಂದ ಸರ್ಕಾರ ಇವತ್ತು ಈ ಒಂದು ಕ್ರಮ ಇವತ್ತು ಎಲ್ಲ ಕೇಂದ್ರ, ರಾಜ್ಯ ಹಂತದಲ್ಲಿ, ತಾಲೂಕು ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ನೆಚ್ಚಿನ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಹಳ ಎಷ್ಟೇ ಕೆಲಸದ ಒತ್ತಡ ಇದ್ರೂ ಕೂಡ ಸಹ ಈ ಒಂದು ಕಾರ್ಯಕ್ರಮ ಬಂದು ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಸೊ ಈ ಕಾರ್ಯಕ್ರಮ ಪ್ರತಿ ಉತ್ತಮವಾಗಿ ಶಾಲೆಯಲ್ಲೆಲ್ಲ ನಡೆಯಲಿ ಮತ್ತೆ ಎಲ್ಲ ಮಕ್ಕಳ ಒಂದು ಆರೋಗ್ಯ ದೃಷ್ಟಿ ಆರೋಗ್ಯವನ್ನ ಉತ್ತಮವಾಗಿರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.